ಮೈಸೂರು ನಗರ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಂಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿಯು ಹಸುಗಳ ಜೊತೆ ಪ್ರತಿಭಟನೆಯನ್ನು ನಡೆಸಲಾಯಿತು.
ನಮ್ಮ ಭಾರತೀಯ ಜನತಾ ಪಾರ್ಟಿ ವರ್ಷಗಳು ಹಣಕಾಸನ್ನ ನಿರ್ವಹಣೆ ಮಾಡಿದ್ದೀನಿ, ನನಗೆಲ್ಲ ಗೊತ್ತಿದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ ಮಾನ್ಯ ಸಿದ್ದರಾಮಯ್ಯನವರು.
ರಾಜ್ಯ ಸರ್ಕಾರದ ವೈಫಲ್ಯ ಹಾಗೂ ಹಾಲಿನ ಬೆಲೆ ಏರಿಕೆಯ ವಿರುದ್ಧ ಮತ್ತು ಬಿಜೆಪಿಯ ಸರ್ಕಾರದಿಂದ ರೈತರಿಗೆ ಸಿಗುತ್ತಿದ್ದ ಸೌಲಭ್ಯಗಳನ್ನು ಕಡಿತಗೊಳಿಸಿದ್ದು ಖಂಡನೀಯ ಎಂದು ಜಿಲ್ಲಾಧ್ಯಕ್ಷರಾದ ಶ್ರೀ ಎಲ್ ನಾಗೇಂದ್ರ, ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಎಲ್ ಆರ್ ಮಹಾದೇವಸ್ವಾಮಿ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಎಂ ರಾಜೇಂದ್ರ,
ಅವರು ತಮ್ಮ ಸರ್ಕಾರದ ಆಯವ್ಯಯವನ್ನ, ತಮ್ಮ ಸರ್ಕಾರದ ಸಾಧನೆಯನ್ನ ಶ್ವೇತಪತ್ರದ ಮುಖಾಂತರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಒಂದೇ ವರ್ಷದಲ್ಲಿ ನಿಮ್ಮ ಸರ್ಕಾರ ವಿಫಲವಾಗಿದೆ. ನಿಮ್ಮ ಎಲ್ಲ ಬಂಡವಾಳಗಳು ಜನರಿಗೆ ಇವತ್ತು ಗೊತ್ತಾಗ್ತಾ ಇದೆ. ಅದು ಪೆಟ್ರೋಲ್ ಬೆಲೆ ದರ ದರ ಏರಿಕೆ ಇರಬಹುದು.
ರೈತರಿಗೆ ಅಂತ ಒಂದು ಪ್ರೋ- ಹಾಲಿನ ಪ್ರೋತ್ಸಾಹಧನ ಕೊಡ್ತಾ ಇದ್ರು.
ಶಾಸಕರಾದ ಶ್ರೀವತ್ಸರವರು ಮಾತನಾಡಿದರು.
ಹಾಲಿನ ದರ ಏರಿಕೆ ಆದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಆ ಪ್ರೋತ್ಸಾಹಧನನ ಆರು ತಿಂಗಳಿಂದ ನಿಲ್ಲಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಎಲ್ಲ ಮೋರ್ಚಾದ ವತಿಯಿಂದ.
ನಂತರ ಈಗ ಕೊನೆಗೆ ಉಳ್ಕೊಂಡಿರೋದು ಅವರಿಗೆ ಹಾಲಿನ ಆ ಪ್ಯಾಕೆಟ್ ಮೇಲೆ ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಕೊಡ್ತಿದ್ದೀವಿ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಪ್ಯಾಕೆಟ್ ಮೇಲೆ ಹತ್ತು ಎಮ್ ಎಲ್ ಅಂತ ಇರೋದನ್ನು ನಾವು ನೋಡಿದ್ದೀವಿ. ಅಂದರೆ ಹೇಳೋದೊಂದು, ಪ್ರಿಂಟ್ ಆಗಿರೋದೊಂದು, ಮಾಡ್ತಾ ಇರೋದು ಇನ್ನೊಂದು. ಈ ರೀತಿಯಲ್ಲಿ ಜನಸಾಮಾನ್ಯರ ಮೇಲೆ ಬರೆ ಹಾಕ್ತಾ ಇರುವಂಥ ಎಲ್ಲ ಥರದ ರೇಟು ಜಾಸ್ತಿ ಆಗೋಗಿದೆ. ಒಂದು ಬಕ್ಕೆ ಬಾಕಿ ಬಿಟ್ಟಿಲ್ಲ. ವಿದ್ಯುತ್ ದರ ನೋಡಿದ್ರೆ ವಿದ್ಯುತ್ ದರ, ಆಸ್ತಿ ತೆರಿಗೆ ನೋಡಿದ್ರೆ ಆಸ್ತಿ ತೆರಿಗೆ, ಹೌಸ್ ಟ್ಯಾಕ್ಸ್ ನೋಡಿದ್ರೆ ಹೌಸ್ ಟ್ಯಾಕ್ಸು, ಏನು ಖಾಲಿ ಸೈಟಿಗೂ ಟ್ಯಾಕ್ಸ್, ಎಲ್ಲ ರೀತಿಯ ಟ್ಯಾಕ್ಸಿನ ನಂತರವೂ ಬಾಂಡ್ ಪೇಪರ್ ಇಪ್ಪತ್ತು ರೂಪಾಯಿ ಇರೋದು ನೂರು ರೂಪಾಯಿಗೆ ರೈಸ್ ಆಯಿತು. ಈ ಥರದ್ದು ಬಿಟ್ಟಿದ್ದಾರೆ ಅಂತ ಇಲ್ಲ. ಆಮೇಲೆ ಬರ್ತಾ ಬರ್ತಾ ಪೆಟ್ರೋಲ್ ಡೀಸೆಲ್ ಕೈ ಹಾಕಿದ್ರು. ಇವತ್ತು ತರಕಾರಿಯ ಬೆಲೆ ಈ ಎಲ್ಲ ಕಾರಣಕ್ಕೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಒಂದು ಕೆ ಜಿಗೆ ಆಗ್ತಿರೋದು ನಾವು ನೋಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ತೆರಿಗೆಯನ್ನು ಏರಿಸಿ ಈಗ ಹಾಲಿನ ತೆರಿಗೆ ಏರಿಸಿದ್ದಾರೆ. ಅದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮುಂದೆ.
ಕರ್ನಾಟಕ ಸರ್ಕಾರ ಬಂದಾಗಿಂದ ಇಲ್ಲಿವರೆಗೂ ಸಹ ಎಲ್ಲ ದರಗಳನ್ನ ನಿರಂತರವಾಗಿ ಏರ್ಸ್ಕೊಂಬಂದಿರ್ತಕ್ಕಂಥದ್ದು. ಇನ್ನು ಬಾಕಿ ಉಳಿದಿರ್ತಕ್ಕಂಥದ್ದು ನೀರಿನ ದರ ಮಾತ್ರ. ನೀರಿನ ದರನೂ ಸಹ ಮುಂದಿನ ದಿನಗಳು ಹೆಚ್ಚಿಗೆ ಮಾಡ್ತೀನಿ ಅಂತಕ್ಕಂಥ ಸೂಚನೆ, ಮುನ್ಸೂಚನೆ ಈಗಾಗಲೇ ಬಂದಿದೆ. ಒಂದು ಕಡೆ ಎಲೆಕ್ಟ್ರಿಕ್ ಬಿಲ್ ಏರ್ಸಾಯಿತು, ಮತ್ತು ಒಂದು ಅದನ್ನು ಇಪ್ಪತ್ತು ಪರ್ಸೆಂಟ್ ಏರ್ಸಾಯಿತು. ಈ ರೀತಿ ಎಲ್ಲವನ್ನು ಏರ್ಸಿದ ನಂತರದಲ್ಲಿ ಬಾಕಿ ಇದ್ದಂಥದ್ದು ಯಾವುದು ಅಂದರೆ ಈ ರೈತರ ಮೇಲೆ ಕಣ್ಣು ಬೀಳ್ತು. ಇದನ್ನು ಸಹ ಸುಮಾರು ಇವರು ಬಂದ ನಂತರದಲ್ಲಿ ಸುಮಾರು ಈಗಾಗಲೇ ನಾಲ್ಕು ರೂಪಾಯಿ ಒಂದು ಬಾರಿ, ಈಗಾಗಲೇ ಎರಡು ಎರಡು ರೂಪಾಯಿ ಒಂದು ಬಾರಿ, ಅಂದರೆ ಆರು ರೂಪಾಯಿ ಎಂಟು ರೂಪಾಯಿ ಈ ರೀತಿ ಏರಿಸ್ಕೊ ಹೋಗ್ತಾ ಇದ್ದಾರೆ ಪ್ರತಿನಿತ್ಯ. ಸಾಮಾನ್ಯ ಜನರ ಬದುಕೇನಾಗಬೇಕು ನಾವು ಮಾಡ್ಕೊಂಬರ್ತಾ ಇದ್ದೀವಿ, ಜನಪರವಾದಂಥ ಹೋರಾಟವನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆದಾಗ ಬಡವ್ರಿಗೆ, ರೈತರಿಗೆ, ನಮ್ಮ ದೇಶದ ಬೆನ್ನೆಲುಬು ಯಾರಂದ್ರೆ ರೈತ. ಆ ರೈತನ ಬೆನ್ಮೂಳೆ ಸರ್ಕಾರ ಜಾಸ್ತಿ ಮಾಡ್ಬಿಡ್ತು ಅಂತ. ಇದು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಜಾಸ್ತಿ ಅಲ್ಲ, ಇದು ರಾಜ್ಯ ಸರ್ಕಾರ ಆಗಿರ್ತಕ್ಕಂಥ ಸೆಸ್ ಸೆಸ್ಸನ್ನು ಅಧಿಕವಾಗಿ ಹಾಕ್ತಾ ಇದ್ದಾರೆ. ಬೊಮ್ಮಾಯಿಯವ್ರ ಸರ್ಕಾರ ನಾಲ್ಕು ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದಾಗಲ ನಾವೆಲ್ಲ ಶಾಸಕರು ಹೋಗಿ ದೊಡ್ಡ ಗಲಾಟೆ ಮಾಡ್ದೋ, ನಮ್ಮ ಮುಖ್ಯಮಂತ್ರಿ ಮೇಲೆ ಗಲಾಟೆ ಮಾಡ್ದೋ. ಇವತ್ತಿರ್ತಕ್ಕಂಥ ಶಾಸಕರು ಏನು ಮಾಡ್ತಾಯಿದ್ದಾರೆ? ನೂರ ಮೂವತ್ತಾರು ಜನ ಶಾಸಕರಿದ್ದೀರಿ ಅಂತ ಹೇಳ್ತೀರಲ್ಲ, ನೀವೇನು ಮಾಡ್ತಿದ್ದೀರಿ? ಸಾರ್ವಜನಿಕ ಪರವಾಗಿದ್ದರೆ ನೀವು ಹೋಗಿ ಸಿದ್ದರಾಮಯ್ಯನ ಹತ್ರ ಕೂತಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿರ್ತಕ್ಕಂಥದ್ದು ಕಮ್ಮಿ ಮಾಡಿ ಅಂತೇಳಿ ಒತ್ತಾಯ ಮಾಡಿ. ನಿಮಗೆ ಜನರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದ್ದರೆ ಮಾಡಬೇಕಾಗತ್ತೆ. ಅದು ಇಲ್ಲ, ನಿಮಗೆ ಜನರ ಬಗ್ಗೆ ಕಾಳಜಿ ಇಲ್ಲ, ನಿಮಗೆ ಇರ್ತಕ್ಕಂಥದ್ದು ಪುಕ್ಕಟ್ಟೆ ಭಾಗ್ಯಗಳ ಬಗ್ಗೆ.
ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ರೈತ ವಿರೋಧ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ದರ ಹೆಚ್ಚಳ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಬೆಲೆ ಹೆಚ್ಚಳ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ತೊಲಗಲಿ, ತೊಲಗಲಿ.
ಕಾಂಗ್ರೆಸ್ ತೊಲಗಲಿ, ಕಾಂಗ್ರೆಸ್ ತೊಲಗಲಿ.
ತೊಲಗಲಿ, ತೊಲಗಲಿ. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಪ್ರೋತ್ಸಾಹಧನ ನೀಡದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರೋತ್ಸಾಹಧನ ನೀಡದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.